ನಿಮ್ಮ Girish Periadka. ಇವತ್ತಿನ ಟಾಪಿಕ್ ಏನು ಅಂತಂದ್ರೆ ಬಹಳ ಬೇಸರದ ಸಂಗತಿ ಮಾರ್ರೆ. ಏನು ಗೊತ್ತುಂಟಾ ನೋಡಿ, ಹುಡುಗಿಯರೆಲ್ಲ ಫೋಟೋಟಿಗಳು ಅಂತ ನಾನು ಹೇಳ್ತಾ ಇರ್ತೀನಿ. ಯಾಕಂತ ಹೇಳಿದ್ರೆ ಲೈಫಲ್ಲಿ ಉಂಟಲ್ಲ, ಹುಡುಗಿಯರು ಈಗದ ಹುಡುಗಿಯರು ಉಂಟಲ್ಲ, ಎಕ್ಸ್ಪೆಕ್ಟೇಷನ್ ಮಾಡೋದೇ ಉಂಟಲ್ಲ. ನೀವು ಪಾಪದವರಾದರೆ ನಿಮ್ಮನ್ನು ಮೂಸುವುದಿಲ್ಲ, ನಿಮ್ಮ ಹಣವನ್ನು ಖಾಲಿ ಮಾಡಿ ಹೋಗ್ತಾರೆ. ಶ್ರೀಮಂತರನ್ನೇ ಮಾತ್ರ ಅವರು ಇಷ್ಟಪಡ್ತಾರೆ. ಯಾಕಂದರೆ ನೀವು ಪಾಪದವರಾಗಿದ್ದರೆ ನಿಮ್ಮನ್ನು ಇಷ್ಟಪಡ್ತಾರೆ. ಕೊನೆಗುಂಟಲ್ಲ ನಿಮಗೆ ಚೆಂಬು ಕೊಟ್ಟು ಬೇರೆಯವ್ರ ಜೊತೆ ಓಡಿ ಹೋಗ್ತಾರೆ. ಯಾಕಂದರೆ ತಂದೆ ತಾಯಿ ನೋಡಿಗದವರು, ಅವನು ನಾಯಿ ಥರ ಇರ್ಬೋದು, ಹಂದಿ ಥರ ಇರ್ಬೋದು, ಹೇಗೆ ಬೇಕಾದ್ರೆ ಇರ್ಬೋದು, ಕ್ಯಾರೆಕ್ಟರ್ ಲೆಸ್ ಇರ್ಬೋದು, ಅವನ ಹತ್ರ ಹಣ ಇರ್ತದೆ ಅಂತ ಹೇಳಿದ್ರೆ ಓಡಿ ಹೋಗ್ತಾರೆ. ಹಾಗೆ ಒಂದು ನನ್ನ ಗಮನಕ್ಕೆ ಬಂದ ವಿಷಯ. ಯಾಕಂದರೆ ಎಲ್ಲರಾಗೆ ನಮಗೂ ಕೂಡ ಎಲ್ಲರೂ ಲೈಕ್ ಆಗ್ತಾರಲ್ಲ, ಹುಡುಗ ಅಂತ ಹೇಳಿದ್ರೆ ಹುಡುಗಿಯರು ಲೈಕ್ ಆಗ್ಬೇಕಷ್ಟೇ ಅಲ್ವಾ. ಹಾಗೆ ನಾನು ಕೂಡ ನನಗೂ ಇಷ್ಟ ಆಗಿತ್ತು ಒಂದು ಹುಡುಗಿಯಲ್ಲಿ. ಅದು ತುಂಬ ಹುಡುಗಿಯರು ಇಷ್ಟ ಆಗ್ತಾರೆ ನಮ್ಮ ಪ್ರೊಫೆಷನಲ್ಲಿ. ನಾವು ಸಂಗೀತದಲ್ಲಿ ಒಂದು ಹುಡುಗಿ ಇಷ್ಟ ಆಗಿತ್ತು, ಅವಳು ಸುಳ್ಯದ ಹಾಸನಡ್ಕದಲ್ಲಿ. ಹೆಸರೆಲ್ಲ ಬೇಡ, ಯಾಕಂತ ಹೇಳಿದ್ರೆ ನೋಡಿ, ನಾವು ಯಾವಾಗ ಶ್ರೀಮಂತ ನಮ್ಮ ಅಕೌಂಟಲ್ಲಿ ಉಂಟಲ್ಲ ಲಕ್ಷಗಟ್ಟಲೆ ಇದ್ದಾಗ ಹುಡುಗಿಯರೆಲ್ಲ ನಮ್ಮ ಹಿಂದೆ ಬರ್ತಾ ಇರ್ತಾರೆ. ಯಾಕಂದ್ರೆ ಹಣ ಉಂಟು, ಆಸ್ತಿ ಉಂಟು, ಬದುಕುಂಟು ಅಂತೇಳಿ, ಹೌದಾ? ಆಗ ನಾನು ಸಹ ಹೆಂಗಾಗಿದ್ದೆ, ಹಾಗೆ ತುಂಬ ವರ್ಷ ಆಯಿತು, ಅರ್ಥ ಆಯ್ತಾ? ಹಾಗೆ ನನಗೇನು ಗೊತ್ತುಂಟ, ಒಂದು ಬೆಂಗಳೂರಲ್ಲಿ ಇದ್ದು ಇದ್ದು ನನಗೆ ಹುಡುಗಿಯರ ಮೇಲೆ ನನಗೆ ಧೈರ್ಯ ಇರಲಿಲ್ಲ. ಯಾಕಂದರೆ ಅವರೆಲ್ಲರೂ ಮೋಸ ಮಾಡಿ ಇಡಿಸಿ ಹೋಗಿದ್ದಲ್ಲ. ಹಾಗಾಗಿ ನನಗೆ ಫಸ್ಟಿಗೆ ಇಷ್ಟ ಆಗುದಷ್ಟೇ, ಮದುವೆ ಆಗ್ತೀಯಾ ಅಂತ ಕೇಳ್ಬೋದಷ್ಟೇ ನಾನು. ಯಾಕಂದರೆ ಆಮೇಲೆ ನಾನು ಟೆಸ್ಟ್ ಮಾಡಲಿಕ್ಕೆ ಶುರು ಮಾಡ್ತೇನೆ, ಅವರು ಚೆನ್ನಾಗಿದ್ದಾರಾ, ಅವರ ಕ್ಯಾರೆಕ್ಟರ್ ಏನು, ಅವರ ಗುಣ ಏನು ಅಂತ. ನೋಡಿ, ಈ ಪ್ರಪಂಚದಲ್ಲಿ ಉಂಟಲ್ಲ ಗುಣ, ಒಳ್ಳೆಯ ಗುಣ ಹುಡುಗಿಯೇ ಇಲ್ಲ ಅಂತ ತಿಳ್ಕೊಳ್ಳಿ ನೀವು. ಯಾಕಂತ ಹೇಳಿದ್ರೆ ಒಳ್ಳೆಯ ಹುಡುಗಿ ಗುಣ ಅಂತ ಹೇಳಿದ್ರೆ ನೀವು ಪಾಪದವನಾದ್ರೂ ಕೂಡ ನಿಮ್ಮನ್ನು ಅವರು ಉದ್ಧಾರ ಮಾಡಬೇಕು ಅಂತ ಗುಣವನ್ನು ಇಲ್ಲ ಅಂತೇಳಿ ನನಗೆ ಈಗ ಗೊತ್ತಾಗಿದೆ. ಯಾಕಂದ್ರೆ ಹಾಸನಡ್ಕದ ಹುಡುಗಿಯ ನಂತರ, ಯಾಕಂತ ಹೇಳಿದ್ರೆ ಬಹಳ ಬೇಸರದಲ್ಲಿ ಹೇಳ್ತಾ ಇರೋದು, ನಾನು ಕೂಡ ಹೇಳಿ ಇಷ್ಟಪಟ್ಟಿದ್ದ ಮದುವೆ ಆದ್ರೆ ಈ ತರ ಹುಡುಗಿಯನ್ನು ಮದುವೆ ಆಗಬೇಕು, ಒಳ್ಳೆ ಸಂಸ್ಕಾರ ಇದೆ ಅಂತೇಳಿ ಅವರ ಪರಂಪರೆಯಲ್ಲಿ. ಹಾಗೆ ನಾನು ಟೆಸ್ಟ್ ಮಾಡ್ತಾ ಇರುವಾಗ ಉಂಟಲ್ಲ, ನಾನು ಹೀಗೆ ಟೆಸ್ಟ್ ಮಾಡ್ತಾ ಇರುವಾಗ ಈ ತರ ಉಂಟಲ್ಲ, ಇತ್ತೀಚೆಗೆ ರೀಸೆಂಟ್ ಆಗಿ ಅವರು ಉಂಟಲ್ಲ ಹೇಳದೆ ಕೇಳದೆ ಬೇರೊಬ್ಬರ ಜೊತೆ ಎಂಗೇಜ್ಮೆಂಟ್ ಮದುವೆ ಎಲ್ಲ ಆಗ್ತಾ ಇದ್ದಾರೆ. ಅರ್ಥ ಆಯ್ತಾ? ಯಾಕಂತ ಹೇಳಿದ್ರೆ ಅವ್ರಿಗೆ ಗೊತ್ತಾಯ್ತು ನನ್ನ ಹತ್ರ ಹಣ ಇಲ್ಲ, ಮತ್ತೆ ಆಸ್ತಿ ಇಲ್ಲ, ಕಾರ್ ಇಲ್ಲ, ಬಂಗ್ಲೆ ಇಲ್ಲ, ನೋಡ್ಲಿಕ್ಕೆ ಟ್ಯಾಲೆಂಟ್ ಇದೆ, ಆದ್ರೂ ಅವರಿಗೆ ಬೇಕಾದೆಲ್ಲ ಇಲ್ಲ, ಸುಖ ಸಂಪತ್ತಿಗೆ ಏನಿಲ್ಲ ಅಂತೇಳಿ ಅವರ ಫ್ಯಾಮಿಲಿ ಅವರೆಲ್ಲ ಎಂತ ಬೇರೆ ಹುಡುಗನ ನೋಡಿ ಮದುವೆ ಮಾಡಿಸಿ ಕೊಡ್ತಾ ಇದ್ದಾರೆ ಅಂತ ಕಾಣ್ತದೆ. ನನಗೂ ಗೊತ್ತಿಲ್ಲ, ಅದೆಲ್ಲ ಬಿಟ್ಬಿಡಿ. ಅದಕ್ಕೆ ನಾನು ಹೇಳ್ತಾ ಇರೋದು ಗೊತ್ತುಂಟಾ ನೋಡಿ, ಲೈಫಲ್ಲಿ ಎಲ್ಲ ಹುಡುಗಿಯರಿಗೆ ಹೇಳ್ತಾ ಇರೋದು ಏನು ಗೊತ್ತಾ, ಹಣ ನೋಡಿ ಯಾವ ಮುದುಕನು ಕೂಡ ಅವನ ಹತ್ರ ಹಣ ಇರ್ತದೆ, ಹಾಗಂತೇಳಿ ಮುದುಕನನ್ನು ಯಾರಾದ್ರೂ ಮದುವೆ ಆಗ್ತಾರಾ ಅಂತ ಕೇಳುದು. ನೀವು ಆಗ್ತೀರಾ, ಈಗದ ಹುಡುಗಿಯರೆಲ್ಲ ಮುದುಕರನ್ನು ಬೇಕಾದ್ರೆ ಹಣಕ್ಕೋಸ್ಕರ ಮದುವೆ ಆಗುವವರಿದ್ದಾರೆ. ಯಾಕಂದ್ರೆ ನೋಡಿ, ನನಗೆ ನಾನು ಮದುವೆ ಆಗ್ಬೇಕಾದ್ರೆ ಉಂಟಲ್ಲ, ನನ್ನ ಹುಡುಗಿಯ ಗುಣ ಚೆನ್ನಾಗಿರ್ಬೇಕು, ನೋಡ್ಲಿಕ್ಕೆ ಸುಂದರ ಆಗಿರ್ಬೇಕು, ಹಾಗೆ ನನ್ನ ತರ ಇರ್ಬೇಕು, ಆದ್ರೆ ಸುಂದರ ಆಗಿದ್ರು ಕೂಡ ಗುಣದಲ್ಲಿ ಒಳ್ಳೆ ನಡತೆ ಇರಬೇಕು. ನಾನೇನು ಗೊತ್ತುಂಟಾ, ಅಂಗಡಿ ಮತ್ತೆ ನನ್ನ ಹತ್ರ ಏನು ಆಸ್ತಿ ಇದೆ ಅಂತ ನಾನು ಯಾರಿಗೂ ಹೇಳುದಿಲ್ಲ. ಯಾಕಂದ್ರೆ ನಾನು ಬೈಕಲ್ಲಿ ತಿರುಗ್ಲಿಕ್ಕೆ ಇಷ್ಟ. ಯಾಕಂದ್ರೆ ಕಾರ್ ಬಂಗ್ಲೆ ನೋಡಿದ್ರೆ ಎಲ್ಲ ಹುಡುಗಿಯರು ಬೇಕಾದ್ರೆ ನಮ್ಮ ಹಿಂದೆ ಬರ್ತಾರೆ, ಹೌದಲ್ವಾ ಗೆಳೆಯರೆ? ಅರ್ಥ ಮಾಡಿಕೊಳ್ಳಿ. ಕಾರ್ ಬಂಗ್ಲೆ ನೋಡಿದ್ರೆ ಯಾವ ಹುಡುಗಿ ಬೇಕಾದ್ರೆ ಬರ್ತಾರೆ. ನಮ್ಮ ಮುಖ ನೋಡುದಿಲ್ಲ ಅವರು, ನಮ್ಮ ಹಣ ಮತ್ತೆ ಆಸ್ತಿ ಮತ್ತೆ ಕಾರನ್ನೆಲ್ಲ ನೋಡುದು, ಅರ್ಥ ಆಯ್ತಾ? ನಮ್ಗೆ ಎಷ್ಟು ಕಂಪನಿ ಉಂಟು ಅಂತೇಳಿ, ಅರ್ಥ ಆಯ್ತಾ? ನಮ್ಮ ಅಕೌಂಟಲ್ಲಿ ನಾವು ಹಣ ಹುಡುಗಿಯರಿಗೆ ಖರ್ಚು ಮಾಡ್ಲಿಲ್ಲ ಅಂದ್ರೆ ಹುಡುಗಿಯರು ಯಾರು ನಿಮ್ಮ ಹಿಂದೆ ಬರುದಿಲ್ಲ, ಅದು ನಿಮಗೆ ಗೊತ್ತಿರ್ಬೋದು. ನಾನು ಬೆಂಗಳೂರಲ್ಲಿ ನೋಡಿದ ಕತೆ. ಹಾಗೆ ಈ ಹಾಸನಡ್ಕ ಹುಡುಗಿಯ ಬಗ್ಗೆ ನನಗೆ ಲೈಕ್ ಆಗಿತ್ತು. ಹಾಗೆ ನಾನು ಮೂವ್ ಆಗುವ, ಇವಳು ಚಂದಾಗಿರ್ಬೋದು, ಇವ್ರ ಗುಣ ಎಲ್ಲ ಚಂದಾಗಿರ್ಬೋದು ಅಂತೇಳಿ ಮೂವ್ ಆಗ್ತೇನೆ. ನೋಡಿದ್ರೆ ಕತೆ ಬೇರೆ, ನಮಗೆ ಚೀಟಿಂಗ್ ಮಾಡಿ ಮೋಸ ಮಾಡಿ. ಅಂದ್ರೆ ಆಕ್ಚುಲಿ ನಾನು ಪರ್ಫೆಕ್ಟ್ ಆಗಿರ್ಲಿಲ್ಲ, ನಾನು ಆಲ್ರೆಡಿ ಟೆಸ್ಟ್ ಮಾಡ್ತಾ ಇದ್ದೆ, ಈ ಹುಡುಗಿ ಆದ್ರೂ ಚೆನ್ನಾಗಿರ್ಬೋದಾ ಕ್ಯಾರೆಕ್ಟರ್ ಅಲ್ಲಿ ಅಂತೇಳಿ. ಯಾಕಂದ್ರೆ ಹಳ್ಳಿಯ ಸುಳ್ಯದ ಅಂತ ಹೇಳಿದ್ರೆ, ಹಾಸನಡ್ಕ ಅಂತ ಹೇಳಿದ್ರೆ ಸುಳ್ಯದಲ್ಲಿ ಅಲ್ಲ. ಅವಳು ಹೆಸರು ಯಾಕೆ ನಿಮಗೆ ಗೊತ್ತಿರ್ಬೋದು, ನಾನು ಇಷ್ಟುವರೆಗೆ ಹೇಳುವಾಗಲೇ. ಅವಳು ಸಂಗೀತ ಕ್ಲಾಸಲ್ಲಿ ನನಗೆ ಪರಿಚಯ ಆದ್ದು, ಅರ್ಥ ಆಯ್ತಾ? ಇನ್ನು ಎಲ್ಲ ಎಲ್ಲಿ ಇದ್ರೆ ನೀವು ಹುಡ್ಕೊಳ್ಳಿ ಯಾರಂತೇಳಿ, ಅರ್ಥ ಆಯ್ತಾ? ನಮ್ಗೆ ಯಾಕೆ ಇಂಥ ಚೀಟಿಂಗ್ ಮಾಡುವ ಹುಡುಗಿಯರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋಕೆ ಇಲ್ಲಲ್ಲ. ಹಾಗೆ ನನಗೊಂದು ಕನ್ಫರ್ಮ್ ಆಗಿತ್ತು, ಈ ಹುಡುಗಿ ಆದ್ರೂ ನನ್ನ ಭ್ರಮೆಯನ್ನು ಚೇಂಜ್ ಮಾಡ್ತಾಳೆ ಅಂತೇಳಿ ಈ ಹುಡುಗಿ. ಆದ್ರೂ ಅವಳು ಮಾಡಿದಷ್ಟೇ, ಬೇರೆ ಯಾವ ನಾಯಿ ತರ ಇದ್ದಾನೋ ಯಾವ ತರ ಇದ್ದಾನೋ ಅವರವರ ಜಾತಿಯವರ. ನಾನು ಕೂಡ ಬ್ರಾಹ್ಮಣ ಆದ ಕಾರಣ ಬ್ರಾಹ್ಮಣರಲ್ಲಿ ತುಂಬಾ ವರ್ಗ ಉಂಟು, ನಿಮಗೆ ಗೊತ್ತಿರ್ಬೋದು. ಒಬ್ರೊಬ್ರಿಗೆ ನೋಡ್ಲಿಕ್ಕೆ ಆಗುದಿಲ್ಲ, ಅರ್ಥ ಆಯ್ತಾ? ಅವರದ್ದು ಸ್ವಲ್ಪ ಬೇರೆ ಆಗಿರ್ತದೆ, ಹವ್ಯಕರಾಗಿರ್ತಾರೆ. ಹಾಗಾಗಿ ನಮ್ದು ಸ್ವಲ್ಪ ಬೇರೆ ಆಗಿರ್ತಾರೆ. ನಾವು ಬ್ರಾಹ್ಮಣರಲ್ಲಿ ಅದು ನನಗೆ ಅಗತ್ಯ ಇಲ್ಲ, ನಾವು ಯಾರು ಯಾರು ಅಂತೇಳಿ, ಅರ್ಥ ಆಯ್ತಾ? ಜನವರಿದ್ದವರೆಲ್ಲ ನಾನು ಬ್ರಾಹ್ಮಣ ಅಂತ ತಿಳ್ಕೊಂಡಿದ್ದವನು, ಅವರು ಯಾರು ಬೇಕಾದ್ರೆ ಮದುವೆ ಆಗ್ಬೋದು ಅಂತೇಳಿ, ಅರ್ಥ ಆಯ್ತಾ? ಕೆಲವರಿಗೆ ಏನು ಗೊತ್ತುಂಟಾ, ಅದೇ ಬೇಕು ಅಂತ ಇರ್ತದೆ ಫ್ಯಾಮಿಲಿಯಲ್ಲಿ. ನಾನು ಹಾಗೆ ಆಗಿ ಸೀರಿಯಸ್ ಆಗಿ ಯಾರ ಮೇಲೆ ಫೋರ್ಸ್ ಮಾಡುವುದು ಅದು ಇರಲಿಲ್ಲ, ಅರ್ಥ ಆಯ್ತಾ? ಹಾಗಾಗಿ ಈ ತರ ಆಗುವಾಗ ನೋಡಿ ಸಡನ್ ಆಗಿ ಅವರು ಬೇರೊಬ್ಬರನ್ನು ಮದುವೆ ಆಗಿದ್ದಾರೆ. ಯಾಕಂದ್ರೆ ನಾನು ಟೆಸ್ಟ್ ಮಾಡುವಾಗಲೇ. ಆದ್ರೆ ನನಗೆ ಒಂದು ಗೊತ್ತಾಯ್ತು, ಏನು ಗೊತ್ತುಂಟಾ, ಲೈಫ್ ಅಲ್ಲಿ ಉಂಟಲ್ಲ, ಹುಡುಗಿಯರನ್ನು ಯಾವತ್ತು ನಂಬಬಾರದು, ಅರ್ಥ ಆಯ್ತಾ? ಎಷ್ಟು ಚೆನ್ನಾಗಿರ್ಲಿ, ಎಷ್ಟು ಸಿನ್ಸಿಯರ್ ಆಗಿರ್ಲಿ, ಯಾವೇ ಹಳ್ಳಿಯಾಗಿರ್ಲಿ, ಹಾಸನಕ್ಕಾಗಿರ್ಲಿ, ಸಂಗೀತದಲ್ಲಿ ಬೇಕಾದ್ರೆ ಸಂಸ್ಕಾರದಲ್ಲಿ ಇರಲಿ, ಯಾವ ಹುಡುಗಿ ಕೂಡ ಅವರ ಫ್ಯಾಮಿಲಿ ಕೂಡ ಉಂಟಲ್ಲ. ನೀವು ಪಾಪದವನಂತ ಹೇಳಿದ್ರೆ ಹುಡುಗನಿಗೆ ಟ್ಯಾಲೆಂಟ್ ಅಲ್ಲ, ನೀವು ಅವಾರ್ಡ್ ರಾಷ್ಟ್ರಪತಿಯಿಂದ ಪದ್ಮಭೂಷಣ ತಗೊಳ್ಳಿ, ಯಾರಿಗೆ ಮದುವೆ ಮಾಡಿ ಕೊಡುದಿಲ್ಲ ಗೆಳೆಯರೆ, ಅರ್ಥ ಆಯ್ತಾ? ನಿಮ್ಮ ಸ್ಯಾಲ್ರಿ ಲಕ್ಷಕ್ಕಿಂತ ಮೇಲೆ ಇರಬೇಕು, ಅರ್ಥ ಆಯ್ತಾ? ನಿಮ್ಮ ಅವನು 10 ವರ್ಷ ಕಳೆದು ಕೊಂದ್ರು, ಸೂಟ್ ಕೇಸಲ್ಲಿ ಹಾಕಿದ್ರು ಅವರು ಕೊಟ್ಟು ಬಿಡ್ತಾರೆ, ಅರ್ಥ ಆಯ್ತಾ? ಅವನಿಗೆ ಮುಖ ಬೇಡ, ನಾಯಿ ತರ ಇದ್ರು ಹಂದಿ ತರ ಇದ್ರು ಮದುವೆ ಮಾಡಿಸಿ ಕೊಡ್ತಾರೆ, ಅರ್ಥ ಆಯ್ತಾ? ಇದು ನೀವು ನೆನ್ಪಿಟ್ಕೊಳ್ಳಿ. ಹಾಗಾಗಿ ನಾನು ಈಗ ಫ್ರೆಶ್ ಆಗಿದ್ದೀನಿ. ನನ್ನ ಲೈಫಲ್ಲಿ ದೇವರು ಕೊಟ್ಟ ಒಂದು ಶ್ರೀಕೃಷ್ಣ ಪರಮಾತ್ಮ ದೇವರು ಒಂದು ಟೆಸ್ಟ್ ಕೊಟ್ಟಿದ್ದಾರೆ, ಏನು ಗೊತ್ತಾ, ಹುಡುಗಿಯನ್ನು ನೀನು ಚೆಕ್ ಮಾಡುದು ಅಂತ ನನಗೆ ಟ್ಯಾಲೆಂಟ್ ಕೊಟ್ಟಿದ್ದಾರೆ. ಹಾಗಾಗಿ ಈ ಹಾಸನಡ್ಕದ ಹುಡುಗಿ ಕೂಡ ಫೈಲ್ ಆಗಿದ್ದಾಳೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಯಾಕಂದ್ರೆ ಅವರು ಚೀಟಿಂಗ್ ಮಾಡಿದ ನಂತರ ನೋಡಿ ನಮಗೆ ಹೇಳ್ಬೇಕಲ್ಲ ಹುಡುಗನಿಗೆ ನಿಮ್ಮನ್ನು ಮದುವೆ ಆಗುದಿಲ್ಲ ಅಂತೇಳಿ. ಅದನ್ನು ಬಿಟ್ಟು ಹಾಸನಡ್ಕದಲ್ಲಿ ಸಂಗೀತದಲ್ಲಿ, ಅದು ಪುತ್ತೂರಲ್ಲಿ ಸಂಗೀತದಲ್ಲಿ ಇದ್ದಾರೆ, ಅದರ ಹೆಸರೆಲ್ಲ ಬೇಡ, ಯಾಕೆ ಅಂತ ಹೇಳಿದ್ರೆ ನಮ್ಗೆ ಅಗತ್ಯ ಇಲ್ಲ. ಓಡಿ ಹೋದವರ ನಮ್ಮನ್ನು ಬಿಟ್ಟು ನಮ್ಮ ಇಂಥ ಪರಿಸ್ಥಿತಿಯನ್ನು ಬಿಟ್ಟು, ನಮ್ಮ ಕಷ್ಟದಲ್ಲಿರುವಾಗ ಬಿಟ್ಟು ಹೋದವರ ಹಿಂದೆ ಉಂಟಲ್ಲ, ನಾವು ಅದನ್ನು ಚಿಂತೆ ಮಾಡ್ಬೇಕಂತಿಲ್ಲ. ಅರ್ಥ ಆಯ್ತಾ? ನಮಗೆ ದೇವರುಂಟಲ್ಲ, ಹಣ ನೋಡಿ ಗೆಳೆಯರೆ ಯಾವಾಗ ಬೇಕಾದ್ರೆ ಮಾಡ್ಲಿಕ್ಕೆ ಆಗ್ತದೆ. ಆದ್ರೆ ಒಂದು ಗುಣ ಮತ್ತೆ ಸಾಧನೆಯನ್ನು ಉಂಟಲ್ಲ, ನೀವು ದಿನಾನು ಮಾಡ್ತಾ ಇರಬೇಕು. ಇಲ್ಲಾಂದ್ರೆ ಸಾಧನೆ ನಿಮ್ಮ ಕೈ ಹಿಡಿದಿಲ್ಲ. ಎಷ್ಟೋ ಜನ ಇದ್ದಾರೆ ನೋಡಿ, ನಾಯಿಗಳ ತರ ಇದ್ದಾರೆ, ಎಷ್ಟೋ ಜನ ಕೆಲಸ ಮಾಡ್ತಾ ಇದ್ದಾರೆ, ಹೌದಾ ಗೆಳೆಯರೆ? ಆದ್ರೆ ಯಾರಿಗೂ ಸಾಧಕರಾಗಿಲ್ಲ. ಹಾಗಾಗಿ ನೋಡಿ, ಸತ್ತ ನಂತರ ನಾಯಿಗಳಾಗಿ ಇರ್ತಾರೆ, ಹೌದಾ ಗೆಳೆಯರೆ? ಹಾಗಾಗಿ ನಾವು ಏನ್ ಮಾಡ್ಬೇಕಂತ ಹೇಳಿದ್ರೆ ನೋಡಿ, ಈಗ ನಾನು ಫ್ರೀ ಆಗಿದ್ದೀನಿ. ಅವಳ ಹೆಸರು ಗೊತ್ತಿರ್ಬೋದು ನಿಮಗೆ, ಹಾಸನಡ್ಕದ ಮತ್ತೆ ಹಾಸನಡ್ಕದ ಹುಡುಗಿ, ಸುಳ್ಯದ ಹಾಸನಡ್ಕ. ಸುಳ್ಯದಲ್ಲೆಲ್ಲ ಸಂಗೀತದಲ್ಲಿ ಕ್ಲಾಸಿಕಲ್ ಎಲ್ಲ ಇದ್ಲು. ಅವರ ತಂದೆ ಹೆಸರು ಬೇಕಾದ್ರೆ ಹೇಳುವ, ಪ್ರಕಾಶ್ ಹಾಸನಡ್ಕ ಅಂತೇಳಿ. ಅರ್ಥ ಆಯ್ತಾ? ನಾನು ಯಾಕೆ ಅಂತ ಹೇಳ್ತಾರೆ ನೋಡಿ, ಅವರಿಗೊಂದು ಮನುಷ್ಯತ್ವ ಇಲ್ಲ, ಎಂಥದಿಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ. ಯಾಕಂದ್ರೆ ಚೀಟಿಂಗ್ ಮಾಡ್ಬೇಕಂತಿಲ್ಲಲ್ಲ. ನಾನು ಆಕ್ಚುಲಿ ಏನು ಗೊತ್ತ, ಏನು ನಾನು ಬೇರೆ ತರ ಲವ್ವರ್ ತರ ಹಿಂದೆ ಹೋಗುವ ಕ್ಯಾರೆಕ್ಟರ್ ಇಲ್ಲ. ಯಾಕಂದ್ರೆ ನಾನು ಟೆಸ್ಟ್ ಮಾಡ್ತಾ ಇದ್ದಲ್ಲ, ನನಗೆ ಬೇಕಾದದ್ದು ಲವ್ವರ್ ಅಲ್ಲ, ನನಗೆ ಬೇಕಾದದ್ದು ಮದುವೆ ಆಗುವ ನನ್ನ ಹೆಂಡತಿ. ಅರ್ಥ ಆಯ್ತಾ? ಹಾಗಾಗಿ ಇನ್ನು ಟೆಸ್ಟ್ ಮಾಡ್ತಾ ಇರುವಾಗಲೇ ಅವರು ಬೇರೆಯವ್ರ ಜೊತೆ ಹೋದ್ರೆ ಉಂಟಲ್ಲ, ನನಗೆ ಒಂದಾಯ್ತು ಲೈಫಲ್ಲಿ ಉಂಟಲ್ಲ, ನಾವು ಹುಡುಗಿಯರನ್ನು ಎಂದೂ ಟ್ರಸ್ಟ್ ಮಾಡಬಾರ್ದು. ಯಾಕಂದ್ರೆ ಅವರು ಪ್ರೀತಿಯಿಂದ ನಮಗೋಸ್ಕರ ಬರ್ತಾರೆ, ನಮಗೋಸ್ಕರ ಬರ್ತಾರೆ ಅಂತೇಳಿ. ನಾವು ಬಡವನಾಗಿದ್ರು ಲಕ್ಷಗಟ್ಟಲೆ ಸಂಪಾದನೆ ಮಾಡಿದ್ರು ಕೂಡ ಮಾತ್ರ ಬರ್ತಾರೆ ಅಂತ ತಿಳ್ಕೊಳ್ಳಿ ಅಂತ ನಾನು ಹೇಳ್ತಾ ಇರೋದು. ಹಾಗಾಗಿ ನಾನು ಫ್ರೀ ಆಗಿದ್ದೇನೆ. ಎಲ್ಲರಿಗೂ ನಾನು ಎಲ್ಲ ಮದುವೆ ಆಗುವ ಹುಡುಗಿಯರಿಗೆ ನಾನು ಹೇಳ್ತಾ ಇರೋದು, ನನ್ನ ಹೆಂಡತಿ ಆಗ್ಲಿಕ್ಕೆ ಎಲ್ಲರಿಗೆ ಮುಕ್ತ ಅವಕಾಶ ಇದೆ. ನಾನು ನಿಮ್ಮ Girish Periadka, dancer, singer, actor, ಎಲ್ಲ ಅವಾರ್ಡ್ ತಗೊಂಡಿದ್ದೀನಿ. ದಾರಾ ಬೇಂದ್ರೆ ಪ್ರಶಸ್ತಿ ಅವಾರ್ಡ್ ತಗೊಂಡಿದ್ದೀನಿ, ಇದು ಕಾಸರಗೋಡು ದಸರಾ ಸಾಧಕ ಪ್ರಶಸ್ತಿ ತಗೊಂಡಿದ್ದೀನಿ, ಮತ್ತೆ ಕನ್ನಡ ರಾಜ್ಯೋತ್ಸವ ಡ್ಯಾನ್ಸ್ ಸಿಂಗಿಂಗ್ ಆಕ್ಟಿಂಗ್ ಅಲ್ಲಿ ತಗೊಂಡಿದ್ದೀನಿ, 5 ಪ್ರೈಸ್ ಅನ್ನು ಬೆಂಗಳೂರಲ್ಲಿ ತಗೊಂಡು ಬಂದಿದ್ದೀನಿ. ಹಾಗಾಗಿ ನಾನು ಹೇಳ್ತಾ ಇದ್ದೇನೆ, ಎಲ್ಲ ಹುಡುಗಿಯರಿಗೆ ಹೇಳ್ತಾ ಇರೋದು, ಎಲ್ಲ ಹುಡುಗಿಯರಿಗೆ ಹೇಳ್ತಾ ಇರೋದು, ಹಾಸನಡ್ಕದ ಸುಳ್ಯದ ಪ್ರಕಾಶ್ ಹಾಸನಡ್ಕದವರ ಮಗಳ ತರ ನೀವು ಯಾರು ಮೋಸ ಮಾಡಬೇಡಿ. ಹುಡುಗರೇ ನೀವು ಜೋಪಾನವಾಗಿ ಇಟ್ಟುಕೊಳ್ಳಿ. ಯಾಕಂದ್ರೆ ಹುಡುಗಿಯರು ಯಾವ ಬೇಕಾದ್ರೆ ನಿಮ್ಮನ್ನು ಫೂಲ್ ಮಾಡ್ಬೋದು, ಬೇರೆಯವ್ರನ್ನ ಮದುವೆ ಆಗ್ಬೋದು. ಅವನು ಕತ್ತೆ ತರ ಇರಲಿ, ನಾಯಿ ತರ ಇರಲಿ, ಹೇಗೆ ಇರಲಿ, ಅವನ ಹತ್ರ ಹಣ ಉಂಟಾ ನೋಡ್ತಾರೆ ಅಷ್ಟೇ. ಅರ್ಥ ಆಯ್ತಾ? ನನಗೆ ಅದು ಪ್ರೂವ್ ಆಯ್ತು. ಹಾಗಾಗಿ ನಾನು ನನ್ನ ಒಂದು ಡೌಟ್ ಇತ್ತು, ಹುಡುಗಿಯರು, ಹಳ್ಳಿ ಹುಡುಗಿಯರು ಸಂಸ್ಕಾರ ಇದ್ದವರು, ಸಂಗೀತದಲ್ಲಿದ್ದವರು, ಕ್ಲಾಸಿಕಲ್ ಅಲ್ಲಿ ಇದ್ದವರು, ಕ್ಲಾಸಿಕಲ್ ಟೈಪ್ ಅಲ್ಲಿ ಇರ್ತಾರೆ ಹುಡುಗಿಯರು ಕೂಡ ಅಂತೇಳಿ. ಆದ್ರೂ ಅವರು ಮೋಸ ಮಾಡ್ತಾರೆ ಅಂತೇಳಿ ಗೊತ್ತಿರ್ಲಿಲ್ಲ. ಹಾಗಾಗಿ ನನಗೆ ಬೇಸರ ಅಂತ ಏನು ಗೊತ್ತಿರಲಿಲ್ಲ. ಯಾಕಂದ್ರೆ ನಾನು ಲವ್ ಮಾಡ್ತಾ ಇರೋದಲ್ಲ, ನನಗೆ ಇಷ್ಟ ಆಗಿದ್ದು ನಾನು ಲವ್ ಮಾಡುದಿಲ್ಲ ಯಾವ ಹುಡುಗಿಯನ್ನು. ಇಷ್ಟ ಆದ್ರೆ ಮದುವೆ ಆಗ್ತೀನಿ, ಸೆಟ್ಲ್ ಆಗ್ತೀನಿ ಅಷ್ಟೇ ನನ್ನ ಲೈಫಲ್ಲಿ. ಆಗಿರುವಾಗ ಉಂಟಲ್ಲ, ಫೈನಲ್ ಸ್ಟೇಜಲ್ಲಿ ಬಿಟ್ಟು ಹೋದ್ರೆ ನಾವು ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ನನಗೆ ಇನ್ನು ಖುಷಿ ಆಯ್ತು. ಯಾಕಂದ್ರೆ ಲೈಫಲ್ಲಿ ನಾನು ಕೂಡ ಅಷ್ಟೇ, ಒಂದು ಹುಡುಗಿಯನ್ನು ಅವಳ ಸೌಂದರ್ಯ ಮತ್ತು ಹಣವನ್ನು ನೋಡಿ ಸಹ ಮದುವೆ ಆಗಬೇಕು, ಬೇರೆ ಯಾವುದು ಅವಳಲ್ಲಿ ಪ್ರೀತಿ ಇಟ್ಕೊಳ್ಳುವಾಗಿಲ್ಲ ಅಂತೇಳಿ. ಯಾಕಂದ್ರೆ ಎಲ್ಲ ಫೋಟೋಂಟಿಗಳು ಎಲ್ಲ ಬರುವುದು ಹಣಕ್ಕೋಸ್ಕರನೇ ಹುಡುಗಿಯರು ಅಂತೇಳಿ ಕನ್ಫರ್ಮ್ ಆಯ್ತು ಗೆಳೆಯರೆ. ಹಾಗಾಗಿ ನಾನು ಫ್ರೀ ಆಗಿದ್ದೀನಿ, ಎಲ್ಲ ಹುಡುಗಿಯರಿಗೆ ನಾನು ಹೇಳ್ತಾ ಇದ್ದೀನಿ, ಇನ್ನು ನಿಮ್ಮ Girish Periadka ಮದುವೆ ಆಗ್ಲಿಕ್ಕೆ ರೆಡಿ ಆಗಿದ್ದೀನಿ. ಯಾವ ಹುಡುಗಿ ಬೇಕಾದ್ರೆ ನನ್ನ ನಂಬರ್ಗೆ, ಆಫೀಸ್ ನಂಬರ್ಗೆ ಕಾಲ್ ಮಾಡ್ಬೋದು. ನಾನು ನಂಬರ್ ಇದರಲ್ಲಿ ಹಾಕ್ತೇನೆ ಮೇಲೆ, ಅರ್ಥ ಆಯ್ತಾ? ಓಕೆ, ಇನ್ನು ನನ್ನ ನಂಬರ್ 9035197633. ಗೊತ್ತಾಯ್ತಾ ಗೆಳೆಯರೇ? ಹಾಗಾಗಿ ನಾನು ನಿಮ್ಮ Girish Periadka. ಜಯ ಶ್ರೀಕೃಷ್ಣಾಯ. ಹಾಸನಡ್ಕದ ಹುಡುಗಿಯ ಥರ ಯಾರಿಗೂ ಮೋಸ ಮಾಡಬೇಡಿ ಅಂತ ಹುಡುಗಿಯರ ಹತ್ರ ಹೇಳ್ತಾ ಇರೋದು. ಬೇಕಾದ್ರೆ ನೀವು ಹುಡುಗರೇ ನೆನ್ಪಿಟ್ಕೊಳ್ಳಿ, ಯಾವ ಹುಡುಗಿ ಹಿಂದೆ ನೀವು ಹೋಗಬೇಡಿ ಲವ್ ಮಾಡ್ತಿದ್ದಲ್ಲ ಅಂತೇಳಿ. ಅರ್ಥ ಆಯ್ತಾ? ಏನಾಗ್ತದೆ ಗೊತ್ತುಂಟಾ? ಹುಡುಗಿಯರು ನಿಮ್ಮನ್ನು ಫೂಲ್ ಮಾಡಿ ಬೇರೊಬ್ಬರ ಜೊತೆ ಓಡಿ ಹೋಗ್ತಾರೆ. ಇದು ನಾನು ಬೆಂಗಳೂರಲ್ಲಿ ನಡೆದ ಕಥೆ, ನನ್ನ ಲೈಫಲ್ಲಿ ನಡೀತು. ಅಂದರೆ ನಾನು ಇಷ್ಟಪಟ್ಟು ನಿಮ್ಮ ಬೇರೆಯವ್ರ ಥರ ಲವ್ವರ್ ಆಗಿ ಅವರಿಂದ ಹೋಗುವವನಲ್ಲ ನಾನು. ಆದರೂ ನಾನು ಟೆಸ್ಟ್ ಮಾಡ್ತೇನೆ, ಯಾವ ಹುಡುಗಿಯನ್ನು ಬೇಕಾದ್ರೆ ನಾನು ಟೆಸ್ಟ್ ಮಾಡ್ತೇನೆ. ಅದಕ್ಕೆ ನೋಡಿ, ಇಲ್ಲಿವರೆಗೆ 36 37 ವರ್ಷ ಆದರೂ ಕೂಡ ನಾನು ಮದುವೆ ಆಗಲಿಲ್ಲ. ಯಾಕೆ ಗೊತ್ತಾ? ಇದೇ ಹುಡುಗಿಗೆ. ಯಾಕಂದ್ರೆ ಲೈಫಲ್ಲಿ ಒಬ್ಬಳು ಹುಡುಗಿ ಸಿಗ್ಬೋದಾ ಅಂತೇಳಿ. ಅಂದರೆ ನಮ್ಮನ್ನು ಇಷ್ಟಪಟ್ಟು ಬರುವವಳು, ನಾವು ಪಾಪದವನಾಗಿ ಬಡತನದಲ್ಲಿರುವಾಗ ನಮ್ಮ ಕೈ ಹಿಡಿತಾಳೆ ಅಂತೇಳಿ ಇರುವ ಹುಡುಗಿ ಬರ್ಬೋದು ಅಂತೇಳಿ ನಾನು ತಿಳ್ಕೊಂಡಿದ್ದೆ. ಆದರೆ ಎಲ್ಲ ಸುಳ್ಳಾಯಿತು. ಕೋಟಿಯಲ್ಲಿ ಕೂಡ ಯಾವ ಹುಡುಗಿ ಈಗಿನ ಹುಡುಗಿಯರು ಎಲ್ಲ ಹಣಕ್ಕಾಗಿ ಬರುವವರು, ಹಣದ ಹಿಂದೆ ಹೋಗುವವರು, ನಿಮ್ಮ ಕ್ಯಾರೆಕ್ಟರ್ ನಿಮ್ಮ ಆಸ್ತಿ ಪಾಸ್ತಿ ಇದ್ರೆ ಮಾತ್ರ ಬರುವವರು ಅಂತೇಳಿ ಕನ್ಫರ್ಮ್ ಆಯಿತು ನನ್ನ ಗೆಳೆಯರೆ. ಹಾಗಾಗಿ ನಾನು ಖುಷಿಯಾಗಿದ್ದೇನೆ. ಎಲ್ಲ ಹುಡುಗಿಯರಿಗೆ ನಾನು ಹೇಳ್ತಾ ಇರೋದು, ನನ್ನ ನಂಬರ್ ತಗೊಳ್ಳಿ, ನಾನು ನಿಮ್ಮಲ್ಲಿ ಯಾರನ್ನು ಬೇಕಾದ್ರೆ ಮದುವೆ ಆಗ್ಬೋದು ಗೆಳೆಯರೆ. ಯಾಕಂದ್ರೆ ನನಗೆ ಇನ್ನು ಕನ್ಫರ್ಮ್ ಆಯಿತು, ನೀವು ನೋಡುದು ನನ್ನ ಫೇಮಸ್, ನನ್ನ ಹಣ ಸಂಪಾದನೆಯನ್ನು ಮಾತ್ರ ಅಂತೇಳಿ ಗೊತ್ತಾಯ್ತಲ್ಲ ಗೆಳೆಯರೆ. ನಾನು ಸಹ ಹಾಗೆಯೇ ಮಾಡಬೇಕಾಗ್ತದಲ್ಲ ಗೆಳೆಯರೆ. ಆಯಿತು, ಧನ್ಯವಾದಗಳು. ನಮ್ಮ ನಂಬರ್ ಬೇಕಾದರೆ ನಾನು ಫಾರ್ವರ್ಡ್ ಮೆಸೇಜಲ್ಲಿ ನಾನು ಹಾಕ್ತೇನೆ, ಇದರ ಲೈವಲ್ಲಿ ಕೊಡ್ಲಿಕ್ಕೆ ಆಗುದಿಲ್ಲ ಅಂತೇಳಿ ನಾನು ತಿಳ್ಕೊಂಡಿದ್ದೀನಿ. ಹಾಗಾಗಿ ನನ್ನ ನಂಬರ್ ಬೇಕಾದ್ರೆ 903517, ಅರ್ಥ ಆಯ್ತಾ? 9035197633. ಈಗ ಗೊತ್ತಾಯ್ತಲ್ಲ, ನಟರ ನೃತ್ಯ ಸಂಗೀತ ಅಂತೇಳಿ ನನ್ನ ಗ್ರೂಪ್ ಇದೆ. ಹಾಗೆ ತುಂಬ ಗ್ರೂಪ್ ಇದೆ, ಹರಿಗೋಪಾಲ್ ಕನ್ಸಲ್ಟೆನ್ಸಿ ಅಂತೇಳಿ ಎಲ್ಲ ಕಡೆ ನಾನು ಪ್ರೋಗ್ರಾಮ್ ಎಲ್ಲ ಕೊಡ್ತಾ ಇರ್ತೀನಿ. ಟ್ಯಾಕ್ಸ್ ಕನ್ಸಲ್ಟೆಂಟ್ ಆಗಿದ್ದೀನಿ, ಬಿಸ್ನೆಸ್ ಮಾಡ್ತಾ ಇರ್ತೀನಿ. ಹಾಗಾಗಿ ಬೆಂಗಳೂರಲ್ಲಿ ಕೂಡ ನಾನು ವ್ಯವಹಾರ ಮಾಡ್ತಾ ಇರ್ತೀನಿ. ಹಾಗಾಗಿ ನನ್ನ ಅಕೌಂಟ್ ಕೂಡ ಬೆಂಗಳೂರಲ್ಲಿ ಇದೆ ಕೆಲವು ಕಡೆ. ಈಗಲೂ ನಾನು ಅಲ್ಲಿ ಅಲ್ಲಿ ಮತ್ತೆ ಇಲ್ಲಿ ವರ್ಕ್ ಮಾಡ್ತಾ ಇರ್ತೇನೆ. ಹಾಗಾಗಿ ಹುಡುಗಿಯರಿಗೆ ಹೇಳ್ತಾ ಇರೋದು, ನೀವು ಯಾರಿಗೂ ಮೋಸ ಮಾಡಬೇಡಿ, ಪಾಪದವರಂತೇಳಿ ಮೋಸ ಮಾಡಬೇಡಿ. ಹಣ ಎಲ್ಲ ಯಾವಾಗಲೂ ಬರ್ತದೆ ಹುಡುಗಿಯರಿಗೆ ಹೇಳ್ತಾ ಇರೋದು. ಹಾಸನಡ್ಕದ ಮತ್ತೆ ಪ್ರಕಾಶ್ ಹಾಸನಡ್ಕದವರ ಅವರಿಗೆ ಹೇಳ್ತಾ ಇರೋದು, ಫ್ಯಾಮಿಲಿಗೆ. ಹಣ ನೋಡಿ ಯಾವಾಗ ಬೇಕಾದ್ರೆ ಅರ್ನ್ ಮಾಡ್ಬೋದು. ಮುದುಕಾಗುವವರಿಗೆ ಹಣ ಮಾಡ್ಲಿಕ್ಕೆ ಅವಕಾಶ ಇದೆ. ಕೋಟಿಗಟ್ಟಲೆ ಮಾಡಿದವರೆಲ್ಲ ಏಜ್ ಆಗುವಾಗಲೇ ಮಾಡಿದ್ದು, ಹೌದಲ್ಲ ಗೆಳೆಯರೆ? ಬಡತನದಲ್ಲಿ ಇದ್ದವರು ಕೂಡ ಕೋಟಿಗಟ್ಟಲೆ ಹಣ ಮಾಡಿ ಇರ್ತಾರೆ. ಆದ್ರೆ ಟ್ಯಾಲೆಂಟ್ ಮಾತ್ರ ಉಂಟಲ್ಲ, ನೀವು ಒಂದು ಸಾರಿ ಮಾತ್ರ ಟ್ಯಾಲೆಂಟ್ ಹಿಡಿಲಿಕ್ಕಾಗ್ತದೆ. ನೋಡಿ, ಈ ಜಗತ್ತಿನಲ್ಲಿ ಟ್ಯಾಲೆಂಟ್ ಇದ್ದವರನ್ನು ಮಾತ್ರ ನೆನಪಿಸ್ಕೊಳ್ತಾ ಇರ್ತಾರೆ, ಹಣ ಇದ್ದವರನ್ನು ಯಾವ ನಾಯಿಗೂ ಬೇಡ. ಹಾಗಾಗಿ ಹುಡುಗರೇ, ನೀವು ಎಚ್ಚೆತ್ತುಕೊಳ್ಳಿ. ಇನ್ನು ಯಾವ ಹುಡುಗಿ ನಿಮ್ಮನ್ನು ಲವ್ ಮಾಡ್ತಿದ್ದಾಳೆ ಅಂತ ಹೇಳಿದ್ರೆ ನೀವು ಮದುವೆ ಪ್ರಸ್ತಾಪ, ಮದುವೆ ಇನ್ವಿಟೇಷನ್ ಕೊಡಿ. ಆಗ ನಿಮಗೆ ಗೊತ್ತಾಗ್ತದೆ ಆ ಹುಡುಗಿ ನಿಮ್ಮನ್ನು ಮದುವೆ ಆಗುದಲ್ಲ, ನಿಮ್ಮ ಹಣವನ್ನು ಮಾತ್ರ ಮದುವೆ ಆಗುದು ಅಂತೇಳಿ. ಇದು ಕನ್ಫರ್ಮ್ ಆಗಿದೆ ನನಗೆ. ಹಾಗಾಗಿ ನಾನು ಕೂಡ ಕನ್ಫರ್ಮ್ ಆಗಿದ್ದೇನೆ, ಯಾವ ಹುಡುಗಿಯನ್ನು ಕೂಡ ನಂಬಬೇಡಿ ಅಂತೇಳಿ. ಹಾಸನಡ್ಕದ ಹುಡುಗಿಯಾಗೆ, ಪ್ರಕಾಶ್ ಹಾಸನಡ್ಕದವರ ಮಗಳಾಗೆ ನಿಮಗೆ ಮೋಸ ಮಾಡ್ಬೋದು ಅಂತೇಳಿ ಹೇಳ್ತಾ ಇರ್ತೀನಿ. ಯಾವನ ಬೇಕಾದ್ರೆ ಓಡಿ ಹೋಗ್ಬೋದು, ಅರ್ಥ ಆಯ್ತಾ ಗೆಳೆಯರೆ?
ಅವರಿಗೆ ಏನು ಗೊತ್ತಿಲ್ಲ, ಪೇಷನ್ಸ್ ಇಲ್ಲ, ಅವರಿಗೆ ಹಣ ಬೇಕು ಅಷ್ಟೇ, ಅರ್ಥ ಆಯ್ತಾ? ಹಾಗಾಗಿ ನನ್ನ ನಂಬರ್, ನಾನಿನ್ನು ಫ್ರೀ ಆಗಿದ್ದೇನೆ, ನಾನು ತಿಳ್ಕೊಂಡಿದ್ದೇನೆ. ನನ್ನ ಒಂದು ಸಂದೇಹ ಇತ್ತು, ಹುಡುಗಿಯರು ಹಾಸನಡ್ಕದ ಪ್ರಕಾಶ್ ಹಾಸನಡ್ಕದವರ ಮಗಳಾದರೂ ಕ್ಲಿಯರ್ ಆಗಿರ್ತಾಳೆ ಅಂತೇಳಿ, ಅರ್ಥ ಆಯ್ತಾ? ಅದು ಸುಳ್ಳಾಗಿದೆ ನನಗೆ. ಅದೇ ನನಗೆ ಗೊತ್ತಿತ್ತು, ಡೌಟ್ ಇತ್ತು, ಹುಡುಗಿಯರು ಯಾವಾಗಲೂ ನಾಟಕವೇ ಮಾಡ್ತಾರೆ ಅಂತೇಳಿ, ಅರ್ಥ ಆಯ್ತಾ? ಯಾರನ್ನು ಪ್ರೀತಿಸುವುದಿಲ್ಲ ಅವರು. ಅವರು ಪ್ರೀತಿಸುವುದು ತಂದೆ ತಾಯಿಗಳು ನೋಡಿದ ಹುಡುಗ ಅವನು ಹಣವನ್ನು ಮಾತ್ರ ನೋಡ್ತಾರೆ ಅಂತೇಳಿ ನನಗೆ ಗೊತ್ತಾಯ್ತು ಗೆಳೆಯರೆ. ಯಾಕಂದ್ರೆ ನಾನು ಎಲ್ಲ ಹೈಡ್ ಮಾಡ್ತಾ ಇರ್ತೇನೆ ನನ್ನ ಸಂಪಾದನೆ ಎಲ್ಲ. ನನಗೆ ನಾನು 20, 50,000, 70,000 ತಗೊಂಡ್ರು ತಿಂಗಳಿಗೆ ಬೇರೆ ಬೇರೆ ಕಡೆಯಿಂದ, ಬೇರೆ ಬೇರೆ ಏರಿಯಾದಿಂದ, ನಾನು ನೋಡಿ ಕಸ ಗುಡಿಸುವ ಕೆಲಸಕ್ಕೂ ನಾನು ಇಷ್ಟ ಇದ್ರೆ ಹೋಗ್ತೀನಿ ಅಂತ ನಾನು ಕ್ಯಾಟ್ರಿಂಗ್ಗೂ ಹೋಗ್ತೀನಿ. ಯಾಕಂದ್ರೆ ನನ್ನ ಸ್ವಂತ ಶಾಪು, ನಾನು ಫಿಲ್ಮಲ್ಲಿ ಆ್ಯಕ್ಟ್ ಮಾಡಿದ್ದೇನೆ, ಮತ್ತೆ ರೀಲ್ಸಲ್ಲಿ ಎಲ್ಲದರಲ್ಲಿ ಹಣ ಬರ್ತದೆ, ಮತ್ತೆ ಫೇಮಸ್ ಆಗಿದ್ದೇನೆ ಅಂತೇಳಿ ಸ್ಟೇಜಲ್ಲಿ ಹಣಕ್ಕೋಸ್ಕರ ನಾನು ಪ್ರೋಗ್ರಾಮ್ ಕೊಡ್ತೇನೆ ಅಂತೇಳಿ ಉಂಟಲ್ಲ. ಬೇರೆಯವರಾಗಿ ನಾನು MBA ಕಲ್ತಿದ್ದೀನಿ, ಜರ್ನಲಿಸಮ್ ಮಾಡಿದ್ದೀನಿ, ಕಂಪ್ಯೂಟರ್ ಕಂಪನಿ ಓಪನ್ ಉಂಟು ನನ್ನ ಹತ್ರ, ಕಂಪನಿ ಉಂಟು ಅಂತೇಳಿ ಹೇಳಿದ್ರು ಕೂಡ ನಾನು ಬೇರೆಯವರಾಗಿ ಎಲ್ಲ ಗೆಳೆಯರೆ. ಯಾಕಂದ್ರೆ ನಾವು ಹುಟ್ಟಿರುವುದು, ನಾವು ಏನು ಟ್ಯಾಲೆಂಟ್ ಮಾಡಿರ್ಬೋದು, ನಮ್ಮ ಉದ್ದೇಶ ಏನು ಗೊತ್ತುಂಟಾ, ನಮ್ಮ ಕಲ್ತಿದ್ದೇವೆ ಅಂತ ಹೇಳಿದ್ರೆ, ನಾನು ಬ್ರಾಹ್ಮಣನಾಗಿದ್ದಾಗ ಕಾರಣ ನಾನು ಏನು ಮಾಡ್ಬೇಕು ಗೊತ್ತುಂಟಾ, ಬೇರೆಯವರಿಗೆ ಉಪದೇಶ ಕೊಡುವ ಹಾಗೆ ತರ ಇರ್ಬೇಕಲ್ಲ ಗೆಳೆಯರೆ, ಬೇರೆಯವರಿಂದ ಬಯಸ್ಕೊಳ್ಳುವ ಹಾಗೆ ಇರಬಾರ್ದು. ನಮ್ಮ ನಡತೆ ಗುಣ ನಡತೆ ಉಂಟಲ್ಲ ಆಗಿರ್ಬೇಕು ಗೆಳೆಯರೆ. ನಾವು ಬ್ರಾಹ್ಮಣ ಅಂತ ಹೇಳಿದ್ರೆ ನಾನು ಹುಡುಗಿಯನ್ನು ಲವ್ ಮಾಡುದಿಲ್ಲ, ಅವಳನ್ನು ಇಷ್ಟಪಡ್ತೇನೆ, ಮದುವೆ ಆಗ್ತೇನೆ ಅಂತ ಹುಡುಗಿ ಇದ್ರೆ ನಾನು welcome ಅಂತ ಹೇಳ್ತಾ, ನಾನು ನಿಮ್ಮ Girish Periadka. ನಾನು ಈಗ ಅವಿವಾಹಿತನಾಗಿದ್ದೀನಿ, ಮದುವೆ ಆಗ್ಲಿಕ್ಕೆ ಯಾವ ಹುಡುಗಿ ಬೇಕಾದ್ರೆ, ಬ್ರಾಹ್ಮಣರ ಹುಡುಗಿ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾ ಇದ್ದೀನಿ. ಯಾವ ಹುಡುಗಿ ಬೇಕಾದ್ರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ನನ್ನ ಆಫೀಸ್ ನಂಬರ್ ಇದೆ. ಜೈ ಶ್ರೀಕೃಷ್ಣಾಯ ನಮಃ. ಜೈ ಶ್ರೀಕೃಷ್ಣಾಯ ನಮಃ.
ಹಾಂ, ಹೇಳಿ ಸರ್.
ತಮ್ಮ ಹೆಸರೇನು?
ಯಾರ ಹೆಸರು ನಂದು?
ಹ್ಞೂ.
ಗಿರೀಶ್ ಅಂತೇಳಿ.
ಹ್ಞೂ, ಆಯಿತು. ನೀವು ಪೊಲೀಸ್ ಸ್ಟೇಷನಿಂದ ಫೋನ್ ಬರುತ್ತೆ, ಅವಾಗ ಪೊಲೀಸ್ ಸ್ಟೇಷನಿಗೆ ಬನ್ನಿ, ಆಯಿತಾ?
ಹೌದು, ನನಗೆ ಬ್ಯುಸಿ ಇದ್ದೇನೆ ವರ್ಕಲ್ಲಿ.
ನೀವು ಬ್ಯುಸಿ ಇರಪ್ಪ, FIR ಮಾಡ್ಬಿಟ್ಟು ಕಳಿಸ್ತೀನಿ, ತೊಂದರೆ ಇಲ್ಲ.
ಅಲ್ಲ, ನೀವು ಮಾಡಿ, ನಾನು SPಗೆ ಹೇಳ್ತೇನೆ ಅಷ್ಟೇ.
ಏ ಹೇಳು ಮಾರಾಯ. ಏ ತೊಗೊಂಡೋಗಿ FIR ಕೊಡಿರಿ, ಬರ್ಕೊಡಿ FIR.
Sir, ನಾನು ಬ್ಯುಸಿ ಇದ್ದೇನೆ, ಮತ್ತೆ ಮಾತಾಡ್ತೇನೆ. ನನಗೆ ಪ್ರೋಗ್ರಾಮ್ ಎಲ್ಲ ಉಂಟು, ಹಾಗೆ ನೀವು ಪದೇ ಪದೇ.
ನನಗೆ ಕೆಲಸ ಇಲ್ದಿರ ನಾನು ನಿಮಗೆ ಫೋನ್ ಮಾಡಿಲ್ಲ ಗಿರೀಶ್ ಅವರೇ.
ಸರ್, ಏನು ವಿಷಯ ಅಂತ ಹೇಳಿ, ನಾನು ಫ್ರೀ ಇದ್ದ ಅಲ್ಲಲ್ಲ, ನಾನು ಏನು ಫ್ರೀ ಅಂತ.
ನನಗೆ ಕೆಲಸ ಇಲ್ದಿರ ನಿಮಗೆ ತೊಂದರೆ ಕೊಡಬೇಕು ಅಥವಾ ನಿಮಗೇನೋ ಇದು ಮಾಡಬೇಕು ಅಂತೇಳಿ ನಾನು ಫೋನ್ ಮಾಡಿದ್ದಲ್ಲ, ಅರ್ಥ ಆಯ್ತಾ?
ಹಾಂ, ಏನು ವಿಷಯ ಅಂತ ಹೇಳಿ ಫಸ್ಟ್.
ಹೌದು, ನೀವು ಈಗ ನಾನು ಕಳಿಸ್ತೀನಿ, ವಿಚಾರಣೆಗೆ ಬನ್ನಿ ಅಂತ ಹೇಳೋದಷ್ಟೇ. ವಿಚಾರಣೆಗೆ ಬಂದ ನಂತರ ಕೊಡ್ತೇನೆ, ಅದಕ್ಕೆ ಏನೇನು ಡೀಟೇಲ್ಸ್ ಇದೆ, ನಿಮ್ದು ಏನೇನು ಕತೆ ಇದೆ ಅಂತ ಹೇಳಿ ಕೊಡ್ತೇನೆ, ಆಯಿತಾ?
ಹೌದು, ಏನು ವಿಷಯ ಸುಮ್ಮ ಸುಮ್ಮನೆ ಕರೆಯುವಾಗಿಲ್ಲ ಸರ್, ಯಾಕಂದರೆ
ನೀವು ಫೋನೇ ತೆಗಿತೀರಾ, ನಾನು ಅವ್ರಿಗೆ ಹೇಳ್ತೀನಿ ಇವ್ರಿಗೆ ಹೇಳ್ತೀನಿ ಅಂತಂದರೆ ನಾನೇನು ಮಾಡ್ದಿರಾ, ಕೆಲಸ ಮಾಡ್ದಿರಾ ನಿಮಗೆ ನಿಮ್ಮ ನನ್ನ ಸ್ವಾರ್ಥಕ್ಕೆ ಅಥವಾ ನನ್ನ ಇದಕ್ಕೆ ನಿಮಗೆ phone ಮಾಡಿಲ್ಲ ಅಲ್ಲ.
ಅಲ್ಲಲ್ಲ ಏನು ಅಲ್ಲ ಸರ್, ನಾವು tax consultant, legal ಕೆಲಸ ಮಾಡಿದವರು ನಾವು.
ಏ ನೀವು ಯಾರಾದರೂ ಆಗಿರಪ್ಪ, whoever, that is none of my business.
ಹಾಂ ಹಾಂ, ಹಾಗಾದ್ರೆ ಅದಕ್ಕೆ ಹೇಳಿದ್ದು ಸುಮ್ಮನೆ ನಮಗೆ ಫೋನ್ ಮಾಡಿ ಟಾರ್ಚರ್ ಕೊಟ್ಟರೆ ನಾವು SPಗೆ IGಗೆಲ್ಲ ಕಂಪ್ಲೇಂಟ್ ಮಾಡಬೇಕಾಗ್ತದೆ.
ನನ್ನ ಕೆಲಸ ಇಷ್ಟೇ, ನೀವು ವಿಚಾರಣೆಗೆ ಬರಬೇಕು ಅಂತ ಕರಿಬೇಕು, ಫೋನ್ ಮಾಡಿದ್ದೀನಿ, ಅಷ್ಟಕ್ಕೆ ಮಾತ್ರ ಮಾತಾಡಬೇಕು.
ಅಲ್ಲ ಸುಮ್ಮನೆ.
ನೀವು ಯಾರಾದರೂ ಆದರೆ ನನಗೇನಾಗಬೇಕಾಗಿದೆ?
ಹಲೋ ಸರ್, ನೀವು ಸರ್ಕಾರಿ ಅಧಿಕಾರಿಗಳು, ನೀವು ಆವಾಜ್ ಹಾಕುವಾಗಿಲ್ಲ ನಮಗೆ. ನಾವೇನು ಕಲಾವಿದರು.
ಆವಾಜಲ್ಲಣ್ಣ, ಇನ್ನೇ ನಿನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ಬಿಟ್ಟು ನಿನ್ನ ಕರ್ಸ್ಬೇಕಾಗಿತ್ತಾ ನಾನು ಇಲ್ಲಿಗೆ?
ಹಲೋ, ನಾವು ಲೀಗಲ್, ಹಲೋ, ನಾವು ಲೀಗಲ್ ಟ್ಯಾಕ್ಸ್ ಕನ್ಸಲ್ಟೆಂಟ್ ಅವರು.
ಇಲ್ಲ ಹೂನಾರ ಹಾಕ್ಬಿಟ್ಟು ಏನಾದರೂ ಕರ್ಸ್ಬೇಕಾಗಿತ್ತಾ? ಬನ್ನಿ ಅಂದರೆ ಬರಬೇಕಷ್ಟೇ.
ಅಲ್ಲ, ನಮಗೆ ಕೆಲಸ ಇರುದಿಲ್ಲ ಅಲ್ಲಿ ಸುಮ್ಮನೆ ಬರಲಿಕ್ಕೆ.
ಆಯ್ತು, ನೀ ಬರಬೇಡ ಬಿಡಪ್ಪ, ಬರಬೇಡ. ಅದನ್ನು ನಾನು ರಿಜೆಕ್ಟ್ ಮಾಡಿ ಕಳಿಸು, ಬರಲ್ಲ ಅಂತ ನೋಡುವ.
ಹಾಂ, ನೋಡುವ, ನಾನು ಇದು ಸೀನಿಯರ್ ಹತ್ರ ಮಾತಾಡ್ತೀನಿ.
ಏ ಸುಮ್ಮನೆ ನೀವು ಗಿರೀಶ್ ಅವರೇ, when I am giving respect, ಒಂದು ನಿಮಿಷ ಕೇಳಿಸ್ಕೊಳ್ರಿ.
sir, ನಾವು ಕಲಾವಿದರು, ನಮಗೆ ಪ್ರೋಗ್ರಾಮ್, ಹಲೋ ಸರ್, ನಮಗೆ ಪ್ರೋಗ್ರಾಮ್ ಫಿಕ್ಸ್ ಆಗಿರ್ತದೆ, ನಾವು ಹಾಗೆ ಕರೆದಾಗೆ ಬರ್ಲಿಕ್ಕೆ ಆಗುದಿಲ್ಲ.
ಹೌದಪ್ಪ, ಪ್ರೋಗ್ರಾಮ್ ಫಿಕ್ಸ್ ಆಗಿರ್ತದೆ ನಿನಗೆ, ಎಲ್ಲದಕ್ಕೂ ಪ್ರೋಗ್ರಾಮ್ ಫಿಕ್ಸ್ ಆಗಿರ್ತದೆ. ಫೇಸ್ಬುಕ್ಕಲ್ಲಿ ಒಂದು ಹೆಣ್ಮಕ್ಳ ಬಗ್ಗೆ ಮಾತಾಡೋಕ್ಕೂ ಪ್ರೋಗ್ರಾಮ್ ಫಿಕ್ಸ್ ಆಗಿರ್ತದೆ ನಿನಗೆ. ಆವಾಗ ಗೊತ್ತಿರ್ಲಿಕ್ಕಿಲ್ಲ, ಇವಾಗ ನಿನಗೆ ಪ್ರೋಗ್ರಾಮ್ ಫಿಕ್ಸ್ ಆಗಿರ್ತದಲ್ಲ.
ನಾನೇನು ಅಲ್ಲಲ್ಲ, ನಾನು ಏನು ಮಾತಾಡುದು, ನಾನಲ್ಲಿ ಏನು ಗೊತ್ತುಂಟಾ, ಇದು ಎಂತ ಕತೆ ಹೇಳಿದ್ದಷ್ಟೇ, ಕತೆ ಹೇಳಿದ್ದು ಅಲ್ಲಿ ಮೆನ್ಷನ್ ಮಾಡಿದ್ದೀನಾ?
ಹಾಂ, ನೀವು ಕಥೆನಲ್ಲಿ ಬರುತ್ತಲ್ಲ, ಕಥೆಯಲ್ಲಿ ಹೇಳ್ತಿಲ್ಲ ನೀನು ಹಾಸನ ನಡ್ಕದ ಹುಡುಗಿ ಅದು ಇದು ಬೇಡ ಅದು ಬೇಡ ಅಂತ.
ಅಲ್ಲಲ್ಲ, ಮೆನ್ಷನ್ ಮಾಡಿದ್ದೀನಾ? ಅಲ್ಲಲ್ಲ, ಮೆನ್ಷನ್ ಮಾಡಿದ್ದೀನ ಅಲ್ಲಿ?
ಹಾಂ, ನಿನ್ನ ಮನೆ ಹೆಣ್ಮಕ್ಳಿಗಾದ್ರೆ ಹಿಂಗೆ ಮಾಡ್ತೀಯ?
ಅಲ್ಲಲ್ಲ, ಹಲೋ, ಮೆನ್ಷನ್ ಮಾಡಿದ್ದೀನ ನಾನು?
ಇದನ್ನು ಹಾಕು ಲೈವಲ್ಲಿ,
ಇಲ್ಲಲ್ಲ,
ಅದನ್ನೇ ಮೆನ್ಷನ್ ಮಾಡಿರೋದಕ್ಕೆ ಹೇಳ್ತಿರೋದು. ಇದನ್ನು ಹಾಕಪ್ಪ ಲೈವಲ್ಲಿ, ಇದನ್ನು ಲೈವಲ್ಲಿ ಹಾಕು.
ಮೆನ್ಷನ್ ಮಾಡಲಿಲ್ಲಲ್ಲ. ಹಲೋ ಸರ್, ಮೆನ್ಷನ್ ಮಾಡಲಿಲ್ಲಲ್ಲ.
ಹಿಂಗೆ ಹೇಳಿದ್ರು ನಾನೊಂದು ಹೆಣ್ಮಕ್ಳ ಬಗ್ಗೆ ಹಾಸನಡ್ಕದ ಹುಡುಗಿ ನನಗೆ ಹಿಂಗೆ ಮೋಸ ಮಾಡಿದ್ಲು ಅಂತಾನೆ ಅವಳ ಬಗ್ಗೆ ಇಂಡೈರೆಕ್ಟಾಗಿ, ಡೈರೆಕ್ಟಾಗಿ ಹೇಳ್ದಿರ ಇದ್ರು ಇಂಡೈರೆಕ್ಟಾಗಿ ಪೂರ್ತಿಯಾಗಿ ಹಾಸನಡ್ಕದ ಹುಡುಗಿ ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ದೀನಿ ಅಂತ ಹಾಕು.
ಅದು ಮೋಸ ಯಾರಿಗೆ? ಅಲ್ಲ, ನಾನು ಹೇಳಿದ್ದು ಅಲ್ಲ, ಅದರಲ್ಲಿ ಎಂತ ಉಂಟು?
ನೀವು ಬನ್ನಿ ಇಲ್ಲಿ, ಒಂದು ಕೆಲಸ ಮಾಡಿ, ನೀವು ತಪ್ಪು ಮಾಡಿಲ್ಲಲ್ಲ, ಬನ್ನಿ ಇಲ್ಲಿ ನಾನು ಮಾತಾಡ್ತೀನಿ.
ಆಯ್ತಾಯ್ತು, ನಾನು ಫ್ರೀ ಆದಾಗ ಬರ್ತೇನೆ ಅಂತ ಹೇಳಿದ್ದು.
ಫ್ರೀ ಆದಾಗ ಬರಲಿಕ್ಕೆ ಇದು ಛತ್ರ ಅಲ್ಲಪ್ಪ, ಅರ್ಥ ಆಯ್ತಾ?
ಸರ್, ನಾವು ಲೀಗಲ್ ಟ್ಯಾಕ್ಸ್ ಕನ್ಸಲ್ಟೆಂಟ್ ಆಗಿರುವುದು.
ಪೊಲೀಸ್ ಸ್ಟೇಷನ್ ನಾನು ಗೌರವ ಕೊಟ್ಟು ಮಾತಾಡಿದಾಗ ಆ ಗೌರವನ ರಿಸೀವ್ ಮಾಡ್ಕೋಬೇಕು. ನಾನು ಈರಯ್ಯ ಅಂತ ಮಾತಾಡ್ತಾ ಇದ್ದೀನಿ, ಬೆಳ್ಳಾರೆ ಪೊಲೀಸ್ ಸ್ಟೇಷನಿಂದ.
ಹಾಂ, ನಾನು ಹೇಳ್ತಾ ಇರೋದು ಟೈಮ್ ಕೊಡಿ, ನಾನು ಬರ್ತೇನೆ ಅಂತ ಹೇಳಿದ್ದು, ಬರುದಿಲ್ಲ ಅಂತ ಹೇಳಿಲ್ಲಲ್ಲ.
ಆಯ್ತಪ್ಪ, ಆಯಿತು, ಏನಕ್ಕೆ ಟೈಮ್ ಕೊಡ್ತೀನಿ, ಟೈಮ್ ಕೊಡ್ತೀನಿ. ನಾನು ಹೇಳಿದಾಗ ಅಟ್ಲೀಸ್ಟ್ ರಿಸೀವ್ ಮಾಡಿದಾಗ ಹೇಳಬೇಕು, ಹೌದು ಸರ್ ಬರ್ತೀನಿ ಸರ್, ಕಾನೂನುಬದ್ಧವಾಗಿ ಏನಿದೆಯೋ ಅದನ್ನು ತಾವು ಮಾಡಿ ಸರ್ ಅಂತ ಹೇಳಬೇಕು.
ಹಾಂ, ಮತ್ತೆ ಮತ್ತೆ ಬನ್ನಿ ಬನ್ನಿ ಅಂತ ಹೇಳಿದ್ರೆ ಅಲ್ಲ ಸರ್, ಏನು ಗೊತ್ತುಂಟ ಸರ್,
ಅದನ್ನು ಬಿಟ್ಟು ನಾನು ಅಲ್ಲಿದ್ದೀನಿ, ನಾನು ಇಲ್ಲಿದ್ದೀನಿ, ನನಗಿಷ್ಟ ಆದಾಗ ಬರ್ತೀನಿ, ಇದು ಛತ್ರ ಅಲ್ಲ, ಅರ್ಥ ಆಯ್ತಾ?
ನನಗಿಷ್ಟ ಆಯ್ತು ಅಂತ ಹೇಳಿದ್ರೆ ನಾವು ಬರ್ತೀವಿ, ಅಲ್ಲ ನಾವು ಬರ್ತೀವಿ ಬರುದಿಲ್ಲ ಅಂತ ಹೇಳಿಲ್ಲಲ್ಲ. ನಾವೇನು ಗೊತ್ತಾ, ನಾವು ಪ್ರೋಗ್ರಾಮ್ ವಹಿಸ್ಕೊಂಡಿದ್ದೇವೆ, ಅದನ್ನು ಮುಗಿಸ್ಕೊಂಡು ಬರ್ತೇನೆ ಅಂತ ಹೇಳಿದೆ ಅಷ್ಟೇ.
ನೋಡಿ, if you are going in a negative way, definitely I will also going in a negative way, ಅರ್ಥ ಆಯ್ತಾ?
ಹಾಂ ಹಾಂ, ಯಾಕಂದ್ರೆ ಸರ್ಕಾರಿ ಅಧಿಕಾರಿಗಳು ಅಲ್ಲ, ಸರ್ಕಾರಿ ಅಧಿಕಾರಿಗಳು ಇರುವುದುಂಟಲ್ಲ ಇದು, ಅಲ್ಲಲ್ಲ ನೋಡಿ, ಪೊಲೀಸ್ನ ಅಲ್ಲಲ್ಲ.
ಇಲ್ಲ ಬೇಡ ಸರ್, ಬರ್ತೀನಿ, ಮಾತಾಡ್ತೀನಿ, ಅದೇನಾಗಿದೆ ನನ್ನ ತಪ್ಪಿಲ್ಲ ಅಂದರೆ ನಾನು ಒಂದು ಕೇಳಿಸ್ಕೊಳ್ರಿ, ನಾನು ನಿಮಗೆ ಟೈಮ್ ಕೊಡ್ತಿದ್ದೀನಿ, ತಪ್ಪಿದ್ರೆ ಸರಿ, ತಪ್ಪಿಲ್ಲ ಅಂದರೆ ಬನ್ನಿ.
ಹಾಂ ಹಾಂ ಹಾಂ, ಬರ್ತೇನೆ, ಸೋಮವಾರ ಬರ್ತೇನೆ ನಾನು, ತಪ್ಪದೆ ಬರ್ತೇನೆ.
ನೀವು ಹೇಳಿದ್ದಕ್ಕೆ ಟೈಮಿಂಗ್ ಕೊಟ್ಟು ನಾನು ಕೊಡೋಕ್ಕಾಗಲ್ಲ, ಅರ್ಥ ಆಯ್ತಾ?
ಹಾಂ, ಹಲೋ.
ಇಲ್ಲಿ ನೋಡಿ 420ಗಳು, ಪ್ರಕಾಶ್ ಹಾಸನಡ್ಕ ಮತ್ತು ಅವರ ಮಗಳು ಮತ್ತು ಅವರ ಫ್ಯಾಮಿಲಿ ಹೇಗಂತ. ಯಾಕಂದರೆ ನೋಡಿ, ಪಾಪದವರಿಗೆ ಮೋಸ ಮಾಡ್ತಾರೆ ಅಂತೇಳಿ ಇದರಲ್ಲಿ ಗೊತ್ತಾಗ್ತದೆ. ನೋಡಿ, ಮಹಿಳಾ ಆಯೋಗಕ್ಕೆ ಕೇಸು ಕೊಟ್ಟರು ಏನೂ ಪ್ರಯೋಜನ ಇಲ್ಲ. ಪೊಲೀಸರೇ ಹೇಳಿದ್ದಾರೆ ಈ ಮದುವೆಯನ್ನು ನಿಲ್ಲಿಸ್ತೇವೆ ಅಂತೇಳಿ, ಆದರೂ ಏನೂ ಕ್ರಮ ಕೈಗೊಳ್ಳಿಲ್ಲ. ಹಾಗಾಗಿದ್ರೆ ಪೊಲೀಸ್ನವರು ಹಣ ಇದ್ದವರ ಜೊತೆ ಅಂತೇಳಿ ಆಯ್ತಲ್ಲ. ಇದು ಈಗಿನ ಪ್ರಪಂಚ, ಗೊತ್ತಾಯ್ತಾ? ಬಡವರಿಗೆ ನೀವು ಓಟು ಹಾಕುವಾಗ ನೋಡಿ ಭಿಕ್ಷೆ ಬೇಡ್ತಾರಲ್ಲ, ಆದರೆ ಈಗ ನೋಡಿ ನ್ಯಾಯಕ್ಕಿರುವಾಗ ಯಾವ ಅಧಿಕಾರಿಗೂ ಬರುವುದಿಲ್ಲ, ರಾಜಕೀಯ ವ್ಯಕ್ತಿಗಳಿಗೂ ಬರುವುದಿಲ್ಲ, ಗೊತ್ತಾಯ್ತಾ? ನಮ್ಮ ತಪ್ಪು ಇದೆ, ಅದಕ್ಕೆ ಹೇಳುವುದು ಈಗಿನ ಎಲ್ಲ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡ್ತಾರಲ್ಲ, ಅದಕ್ಕೆ ಕಾರಣ ಹೀಗೆ. ಯಾಕಂದರೆ ನನಗೆ ಆಕ್ರೋಶ ಬರಲಿಲ್ಲ, ಆಕ್ರೋಶ ಬರ್ತಿದ್ದರೆ ನಾನು ಅದನ್ನೇ ಮಾಡ್ತಿದ್ದೆ, ಕೆಟ್ಟದೇ ಮಾಡ್ತಿದ್ದೆ. ಯಾಕಂದರೆ ಹೊತ್ಕೊಂಡು ಹೋಗ್ತಿದ್ದೆ, ಓಡಿ ಹೋಗ್ತಿದ್ದೆ, ಏನು ಬೇಕಾದ್ರೆ ಮಾಡ್ಬೋದಿತ್ತು ಹುಡುಗಿಯ ಮೇಲೆ. ನಾನು ಆ ಥರ ಮಾಡಲಿಲ್ಲ. ಯಾಕಂತ ಹೇಳಿದರೆ ನನಗೆ ಗೊತ್ತುಂಟು ಕಾನೂನಿನ ಬಗ್ಗೆ ನ್ಯಾಯ ಸಿಗ್ತದೆ ಅಂತೇಳಿ. ಆದರೂ ನೋಡಿ, ಮುಖ್ಯಮಂತ್ರಿಗೆ ಕಳಿಸಿದ್ದೇನೆ, DC ಕಳಿಸಿದ್ದೇನೆ, ಕಂಪ್ಲೇಂಟ್ ಕೊಟ್ಟಿದ್ದೇನೆ, ಏನೂ ಪ್ರಯೋಜನ ಇಲ್ಲ ಅಂತೇಳಿದರೆ ನೋಡಿ. ಹಾಗಾದರೆ ಎಂತ ಕೆಟ್ಟದ್ದು ಮಾಡಬೇಕಂತೇಳಿ ಇವರ ಆಸೆ ಅಲ್ಲ, ಗೌರ್ಮೆಂಟ್ ಸರ್ಕಾರದೆಲ್ಲ. ಯಾಕಂದರೆ ಅವರಿಗೆ ಬಿಲ್ಡಪ್ ಸಿಗ್ತದೆ ಅಂತೇಳಿ. ನೋಡಿ, ಈ ಕೆಲಸದಲ್ಲಿ 420 ಬೈ ಪ್ರಕಾಶ್ ಹಾಸನಡ್ಕ ಮತ್ತು ಇವರು ಪೊಲೀಸರ ಖುದ್ದು ಪೊಲೀಸರವರೇ ಹೇಳಿದ್ದಾರೆ ಈ ಮದುವೆಯನ್ನು ನಿಲ್ಲಿಸ್ತೇವೆ ಅಂತೇಳಿ. ಅದರ ಪ್ರೂಫ್ ಉಂಟು ಕೂಡ. ಕೇಸ್ ಹಾಕಿದ್ದೇನೆ ಇನ್ನೊಂದು ಸಾರಿ, ಅವರಿಗೆ ಶಿಕ್ಷೆ ಆಗಬೇಕು ಈ ಥರ ಮೋಸ ಮಾಡಲಿ. ಅದಕ್ಕೆ ನೋಡಿ, ಹೆಣ್ಣು ಮಕ್ಕಳನ್ನು ಎಲ್ಲರೂ ಹೊತ್ಕೊಂಡು ಹೋಗು ಅತ್ಯಾಚಾರ ಎಲ್ಲ ಮಾಡುವುದು ಈ ಕಾರಣಕ್ಕೆ. ಯಾಕಂತೇಳಿದ್ರೆ ಅವರೇ ಬೇಕಾದಾಗೆ ಮಾಡ್ತಾರೆ, ಅವರ ಫ್ಯಾಮಿಲಿ ಅವರೇ, ಅವರನ್ನು ಆ ಥರ ಮಾಡಬೇಕಂತೇಳಿ. ಇದಕ್ಕೆ ಸಾಕ್ಷಿ. ಯಾಕಂದರೆ ನಾನು ನನ್ನ ಬದಲು ಬೇರೆ ಯಾರೇ ಇರ್ತಿದ್ರು ಏನೇನು ಮಾಡ್ತಿದ್ರು ಅಲ್ಲಿ, ಕೊಲೆ, ಅತ್ಯಾಚಾರ ಮತ್ತು ಓಡಿ ಹೋಗುವುದು ಎಲ್ಲ ಆಗ್ತಿತ್ತು ಗೆಳೆಯರೇ. ನೋಡಿ, ಈ ಥರ 420ಗಳು ಇನ್ನೂ ಜೀವನದ ಬದುಕ್ತಾ ಇದ್ದಾರೆ, ಇನ್ನೂ ಬರ್ತಾರೆ ಫ್ಯೂಚರಲ್ಲಿ. ಅದಕ್ಕೆ ನೋಡಿ, ಎಲ್ಲ ಆಕ್ರೋಶ ಇರುವ ಪುರುಷರೆಲ್ಲ ಉಂಟಲ್ಲ, ಅವರನ್ನು ಹೆಣ್ಣು ಮಕ್ಕಳನ್ನು ಹೊತ್ತುಕೊಂಡು ಹೋಗಿ ಏನೆಲ್ಲ ಬೇಕು ಅದೆಲ್ಲ ಮಾಡಿ ಮತ್ತೆ ಬಿಟ್ಟು ಬಿಡ್ತಾರೆ, ಮತ್ತು ಕೊಂದು ಸಹ ಬಿಡ್ಬೋದು ಕೆಲವರು, ಅರ್ಥ ಆಯ್ತಾ? ನಾನು ಹೇಳ್ತಿರೋದು ಈ ಥರದ್ದು ನಿಲ್ಲಬೇಕಾದ್ರೆ ಸಮಾಜದಲ್ಲಿ ಶಿಕ್ಷೆ ಆಗಬೇಕು ಇಂಥವರಿಗೆ ಕೋರ್ಟಲ್ಲಿ. ಯಾಕೆ ಕಾಯಿಸಿದ್ದು ನನ್ನನ್ನು ಅಂತೇಳಿ ಆನ್ಸರ್ ಬೇಕು ನನಗೆ. ಹೇಳ್ಬೋದಿತ್ತಲ್ಲ, ಬಾಯಿ ಇತ್ತಲ್ಲ, ನಾನು ಎಷ್ಟೋ ಸಾರಿ ಕೇಳಿದ್ದೀನಲ್ಲ, ಅವರು ಬೇಕಾದರೆ ಫೋನ್ ಕಾಲ್ಸು ಇತ್ತಲ್ಲ, ಯಾಕೆ ಹೇಳಲಿಲ್ಲ? ಇಷ್ಟೊತ್ತು 5-6 ವರ್ಷ ಯಾಕೆ ಕಾಯಿಸಿದ್ದು? ಇನ್ನೂ ಸಹ ಸುಮ್ಮನೆ ಕದ್ದು ಕದ್ದು ಯಾಕೆ ಆಗುದು ಮದುವೆ? ಪೊಲೀಸ್ನವರೇ ನಿಲ್ಲಿಸಿದ್ದಾರೆ ನೋಡಿ, ಎಲ್ಲ ಲಂಚ ಹಗರಣ ನಡೀತಾ ಇದೆ ಅಂತೇಳಿ ಇದು ಪ್ರತ್ಯಕ್ಷ ಸಾಕ್ಷಿ. ಯಾಕಂದರೆ ಎಲ್ಲರಿಗೆ ಮಹಿಳಾ ಆಯೋಗಕ್ಕೂ ಕೇಸ್ ಕೊಟ್ಟಿದ್ದೇನೆ, ಮತ್ತು ಫೇಸ್ಬುಕ್ಕಲ್ಲಿ ನೀವೆಲ್ಲ ನೋಡಿದ್ರಲ್ಲ, ಆದರೂ ನೋಡಿ ಏನೂ ಇದಿಲ್ಲ, ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ. ಅಂದರೆ ಇವರು 420ಗಳಂತ ಕೆಲಸ, ಗೊತ್ತಾಯ್ತಲ್ಲ? 420 ಅಂತೇಳಿ ಇನ್ನೂ ಕೆಟ್ಟದಾಗಿ ನನಗೆ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದರೆ ನಾನು ಸಭ್ಯಸ್ಥನಾದ ಕಾರಣ ನನಗೆ ಕೆಟ್ಟದೆಲ್ಲ ಬೈಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಕೆಟ್ಟದ್ದು ಬೈಲಿಕ್ಕೆ ಗೊತ್ತುಂಟು, ಆದರೆ ಹೇಳುವುದಿಲ್ಲ ನಾನು. ಯಾಕಂತೇಳಿದ್ರೆ ನಾನು 420 ಅಲ್ಲ ಅವರ ಹಾಗೆ, ಅರ್ಥ ಆಯ್ತಾ? ಹಾಗಾಗಿ ಪ್ರಕಾಶ್ ಹಾಸನಡ್ಕ 420 ಮತ್ತು ತನ್ಮಯಿ ಹಾಸನಡ್ಕ 420 ಅಂತೇಳಿ ಈ ಕೆಲಸದಲ್ಲಿ ಗೊತ್ತಾಗ್ತದೆ. ಯಾಕಂದರೆ ಮಹಿಳಾ ಆಯೋಗಕ್ಕೂ ಕೇಸ್ ಕೊಟ್ಟಿದ್ರು ಕೂಡ ಏನೂ ತಗೊಳ್ಳಿಲ್ಲ ಅಂದರೆ ಅವರು ಕೂಡ ಲಂಚ ಹಗರಣದಲ್ಲಿ ಲಂಚ ತಗೊಳ್ತಾರೆ ಅಂತ ಗೊತ್ತಾಯ್ತಲ್ಲ. ಸರ್ಕಾರವಾಗಿ ಉಂಟು, ಏನೂ ಇಲ್ಲ. ಮುಖ್ಯಮಂತ್ರಿಗಳು ಇದು ಹೋಗಿದ್ದೇನೆ, DCಗೂ ಹಾಕಿದ್ದೇನೆ, ಇವರು ಈ ಥರ ಮೋಸ ಮಾಡಿದ್ದಾರೆ, ಮತ್ತು ಪೊಲೀಸ್ನವರು ಒಂದು ಬೆದರಿಕೆ ಹಾಕಿದ್ದಾರೆ, ಕೊಲೆ ಬೆದರಿಕೆ ಹಾಕ್ತಾರೆ ಅಂತೇಳಿ. ಆದರೂ ಅವರ ಹೆಸರು SP SIದು ಹೆಸರು ಹಾಕಿದರೂ ಕೂಡ ಏನೂ ಆ್ಯಕ್ಷನ್ ತಗೊಳ್ಳಿಲ್ಲ ಅಂತೇಳಿದ್ರೆ ನೋಡಿ, ಎಲ್ಲ ಕಡೆ ಲಂಚ ನಡೀತದೆ ಅಂತೇಳಿ ಪ್ರತ್ಯಕ್ಷ ಸಾಕ್ಷಿ ಇದು. ಅದಕ್ಕಾಗಿ ನೋಡಿ, ಇವರ ಮದುವೆಯನ್ನು, ಇವರ ಮನೆಯನ್ನು ಮತ್ತು ಮದುವೆಯನ್ನು ಗೆರವು ಮಾಡಬೇಕು. ಇವರನ್ನು ಶಿಕ್ಷೆಗೆ ಎಲ್ಲರೂ ಕರ್ಕೊಂಡು ಹೋಗಬೇಕು, ಶಿಕ್ಷೆ ಕೊಡಿಸಬೇಕು. ಈಗ ಇವರ ಮನೆಯಲ್ಲಿ ಆಗುವ ಮದುವೆಯನ್ನು ನಿಲ್ಲಿಸಬೇಕು ಎಲ್ಲರೂ ಅಂತೇಳಿ ನಾನು ಎಲ್ಲರ ಹತ್ರ ಕಳಕಳಿಯ ವಿನಂತಿ. ಯಾಕಂದರೆ ಇದು ಇಲ್ಲಿಗೆ ನಿಲ್ಲಬೇಕು. ಈ ಥರ ಮೋಸ ಮಾಡುವವರು, ಹೆಣ್ಣು ಮಕ್ಕಳ ತಂದೆ ತಾಯಿಗಳು, ಶ್ರೀಮಂತರು ಮೋಸ ಮಾಡೋದನ್ನು ಇಲ್ಲಿಗೆ ನಿಲ್ಲಿಸಬೇಕು. ಪ್ರಜೆಗಳು ನನ್ನ ಎಲ್ಲರೂ ಸೇರಿ ಇದನ್ನು ನಿಲ್ಲಿಸಬೇಕು ಅಂತ ಹೇಳ್ತಾ ನಾನು ನಿಮ್ಮ Girish Periadka ನ್ಯಾಯ ಕೊಡಿಸಬೇಕು ನನಗೆ ಅಂತೇಳಿ ಎಲ್ಲರ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ನಾನು Girish Periadka. ಈಗ ಗೊತ್ತಾಯ್ತಲ್ಲ 420ಗಳು ಹೇಗೆ ಸಮಾಜದಲ್ಲಿ ಇರ್ತಾರೆ ಅಂತೇಳಿ. ಧನ್ಯವಾದಗಳು. ಜೈ ಶ್ರೀಕೃಷ್ಣಾಯ ನಮಃ.
ಎಲ್ಲರೇ ನೋಡಿದಿರಲ್ಲ ಈಗ ನೋಡಿ, ಇವರೇ ಕಳ್ಳರಾಗಿ ನನಗೆ ಮೋಸ ಮಾಡಿದ್ದು, 420 ಕೆಲಸ ಮಾಡಿದ್ದು ಗೊತ್ತುಂಟಾ? ಸಿಕ್ಕಿದ್ರು ಕದ್ದು ಕದ್ದು ಹೋಗ್ತಾ ಇದ್ದಾರೆ, ಗೊತ್ತಾಯ್ತಾ? ಹಾಗಾಗಿ ಇವರ ಮೇಲೆ ಪೊಲೀಸ್ನವರು ಆ್ಯಕ್ಷನ್ ಕಂಪ್ಲೇಂಟ್ ಕೊಟ್ಟರು ತಗೊಳ್ಳಿಲ್ಲ. ಮತ್ತು ಖುದ್ದು ನಾನು ಮಹಿಳಾ ಆಯೋಗಕ್ಕೆ ನಾನು ಕೇಸ್ ಹಾಕಿದ್ದೀನಿ, ಇವರು ನನಗೆ ಮೋಸ ಮಾಡಿದ್ದಾರೆ ಅಂತೇಳಿ. ಆದರೆ ಏನು ಆಯೋಗದಲ್ಲಿ ಏನು ಲೆಟ್ರ್ ನೋಡಿ ಹಿಂಬರಹ ಉಂಟು, ಇದರಲ್ಲಿ ವಿಡಿಯೋದಲ್ಲಿ ಈ ಶಾರ್ಟಲ್ಲಿ ಹಾಕಿದ್ದೇನೆ ವಿಡಿಯೋ, ಅದು ಸಹ ಏನು ಪ್ರಯೋಜನ ಇಲ್ಲ. ಹಾಗಾದರೆ ಏನು ಗೊತ್ತುಂಟಾ, ಬಡವರಿಗೆ ಯಾರೂ ಹೆಲ್ಪ್ ಮಾಡೋದಿಲ್ಲ ಅಂತೇಳಿ ಲೆಕ್ಕ. ಹಣ ಕೊಟ್ಟರೆ ಉಂಟಲ್ಲ, ಲಂಚ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಲಂಚ ಕೊಟ್ಟರೆ ಎಲ್ಲ ನಿಮ್ಮ ಕೆಲಸ ಆಗ್ತದೆ ಅಂತೇಳಿ ಈ ವಿಡಿಯೋದಲ್ಲಿ ನೋಡಿ ಪ್ರೂಫ್ ಸಮೇತ ನಾನು ಕೊಟ್ಟಿದ್ದೇನೆ. ಹಾಗಾಗಿ ಏನು ಗೊತ್ತುಂಟಾ ನೋಡಿ, ಅದೇ ಒಂದು ಹುಡುಗ ಈ ಥರ ಮಾಡಿದ್ರೆ ಉಂಟಲ್ಲ, ಈ ಥರ ಮೋಸ ಮಾಡಿದರೆ ಅಂತೇಳಿ ಹೇಳಿದರೆ, ಹುಡುಗಿಯರನ್ನು ಮೋಸ ಮಾಡಿದೆ ಅಂತ ಹೇಳಿದರೆ ಜಸ್ಟು ಏನು ನೋಡದೆ ನಮ್ಮನ್ನು ಹುಡುಗರನ್ನು ಅರೆಸ್ಟ್ ಮಾಡೋದಿಲ್ವ? ಅದೇ ಯಾಕೆ ಹುಡುಗಿಯರನ್ನು ಅರೆಸ್ಟ್ ಮಾಡೋದಿಲ್ಲ ಅವರ ತಂದೆ ತಾಯಿಯನ್ನು ಅಂತೇಳಿ ನಾನು ಕಾನೂನು ಹತ್ರ ಕೇಳಬೇಕು. ಮುಖ್ಯಮಂತ್ರಿಗೂ ಹಾಕಿದ್ದೇನೆ, ಜಿಲ್ಲಾಧಿಕಾರಿಗೂ ಹಾಕಿದ್ದೇನೆ, ಮಹಿಳಾ ಆಯೋಗದ ಅಧ್ಯಕ್ಷರಿಗೂ ಹಾಕಿದ್ದೇನೆ, SPಗೂ ಹಾಕಿದ್ದೇನೆ, IGPಗೂ ಹಾಕಿದ್ದೇನೆ. ಈಗ ಏನು ಕ್ರಮ ಕೈಗೊಳ್ತಾರೆ? ಮದುವೆಯನ್ನು ನಿಲ್ಲಿಸಬೇಕಲ್ವಾ ಇಂಥ ಕೃತ್ಯ ಮಾಡಿದವರು, ಕ್ರಿಮಿನಲ್ ಆ್ಯಕ್ಟಿವಿಟೀಸ್. ಅದಕ್ಕೆ ನೋಡಿ, ಈ ನಾನು ಎಲ್ಲ ಹುಡುಗರು ನೋಡಿ ನನ್ನ ಹಾಗೆ ಇರುವುದಿಲ್ಲ, ಸಾಫ್ಟ್ ಆಗಿರುವುದಿಲ್ಲ. ಅದಕ್ಕೆ ನೋಡಿ ಹುಡುಗಿಯರನ್ನು ಎತ್ಕೊಂಡು ಹೋಗಿ ಅತ್ಯಾಚಾರ ಎಲ್ಲ ಮಾಡಿ ಬಿಟ್ಟು ಬಿಡ್ತಾರೆ ಇದೇ ಕಾರಣಕ್ಕೆ. ಯಾಕಂತ ಹೇಳಿದ್ರೆ ಅವರಿಗೆ ಜೋಶ್ ಇರ್ತದೆ, ಒಂದು ಹುಡುಗಿ ಮೋಸ ಮಾಡಿ ಓಡಿದರೆ ಹೇಗಿರ್ತದೆ ಅಂತೇಳಿ. ಹಾಗಾಗಿ ಎಲ್ಲರೂ ಇದನ್ನು ವೀಡಿಯೋ ನೋಡಿದವರೆಲ್ಲರೂ ಶಿಕ್ಷೆ ಆಗಬೇಕು, ಅವರನ್ನಿಗೆ ಅವರು ಜೈಲಿಗೆ ಹೋಗುವವರಿಗೆ ಬಿಡಬಾರ್ದು ಅಂತೇಳಿ ನಾನು ಎಲ್ಲರ ಹತ್ರ ಕೋರಿಕೆ ವಿನಮ್ರವಾಗಿ ಕೊಡ್ತಾ ಇದ್ದೀನಿ. ಇದು ಇಲ್ಲಿಗೆ ನಿಲ್ಲಬೇಕು ಅಂತೇಳಿ ಈ ಥರದ ಮೋಸಗಾರರದ್ದು.